ತಾಲೂಕಿನ ಬೂದಿಯಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವವನ್ನು ಆಯೋಜಿಸಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಕುಮಾರ್ ನೇತೃತ್ವದಲ್ಲಿ ಶಾಲಾ ವಾರ್ಷಿಕೋತ್ಸವ ನಡೆದಿದ್ದು, ವಾರ್ಷಿಕೋತ್ಸವ ಕಾರ್ಯಕ್ರಮದ ಉದ್ಘಾಟನೆಗೆ ಬೂದಿಯಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೈಲಜಾ, ಮಾಜಿ ಅಧ್ಯಕ್ಷರಾದ ಬೊಮ್ಮನಹಳ್ಳಿ ಮುನಿರಾಜು, ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಅಶ್ವಥ್ ಸೇರಿದಂತೆ ಬೂದಿಯಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗಣ್ಯರು ಹಾಗೂ ಪಂಚಾಯಿತಿ ಸದಸ್ಯರುಗಳು ಮತ್ತು ಶಾಲಾ ಶಿಕ್ಷಕರುಗಳ ಸಮ್ಮುಖದಲ್ಲಿ ಚಾಲನೆ ನೀಡಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು ಭರತನಾಟ್ಯ ಸೇರಿದಂತೆ ವಿವಿಧ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಮಾಡಿದ್ರು.
ದೇವಸ್ಥಾನ ಅಂದರೆ ಮೊದಲನೇ ದೇವಸ್ಥಾನ, ಎರಡನೇದು ಸ್ಕೂಲು. ದೇವಸ್ಥಾನದಲ್ಲಿ ಒಂದ್ಸಾರಿ ದೇವಸ್ಥಾನ ಕಟ್ರೆ ರೋಡಾಗ ಹೋಗೋರೆಲ್ಲ ಕೈ ಮುಕ್ಕೊಂಡವ್ರು ಹೋಗ್ತಾರೆ, ಒಳಗೆ ಬಂದು ಪೂಜೆ ಮಾಡ್ತಾ ಇದ್ರು ಪರವಾಗಿಲ್ಲ ಅಂತ. ಒಂದು ಸ್ಕೂಲ್ ಆದರೆ ಆ ವಿದ್ಯೆ ಕೊಟ್ಟಿದಂಥ ಮಕ್ಕಳನ್ನ ನಾವು ಸಾಯೋವರೆಗೂ ಆ ವಿದ್ಯೆನ ಯಾರೂ ಕಿತ್ಕೊಳಕ್ಕಾಗಲ್ಲ. ಹಾಗೆ ಒಂದು ವಿದ್ಯೆ, ಹಾಗೆ ಎರಡು ಮಾತ್ರಕ್ಕೆ ನಾವು ದೇಶದಲ್ಲಿ ಏನೇ ಇದ್ರೂ ದೇವಸ್ಥಾನ, ದೇವಸ್ಥಾನ ಬಿಟ್ಟರೆ ಸ್ಕೂಲೇ.
ಈ ಸಂದರ್ಭದಲ್ಲಿ ಬೂದಿಯಾಳ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬೊಮ್ಮನಹಳ್ಳಿ ಮುನಿರಾಜು ಮಾತನಾಡಿ, ಖಾಸಗಿ ಶಾಲೆಗಳಲ್ಲಿ ಸಿಗುವ ಸೌಲಭ್ಯವನ್ನು ನಮ್ಮ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನೀಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳು ಸಹ ಯಾವ ಖಾಸಗಿ ಶಾಲೆಗಳಿಗೂ ಕಮ್ಮಿ ಇಲ್ಲ. ಜೊತೆಗೆ ಎಸ್ಡಿಎಂಸಿ ಅಧ್ಯಕ್ಷರ ಹಾಗೂ ಸದಸ್ಯರುಗಳ ಶ್ರಮದಿಂದ ಶಾಲಾ ಮಕ್ಕಳುಗಳಿಗೆ ಇನ್ನಷ್ಟು ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ನಮ್ಮೂರಲ್ಲಿ ಸ್ಕೂಲು ಒಂದು ಚಿಕ್ಕದು ಒಂದು ಸ್ಕೂಲ್ ಇತ್ತು. ಅದರಲ್ಲಿ ಮಕ್ಕಳು ಎಲ್ಲ ಕೂತ್ಕೊಂಡು ಪಾಠ ಮಾಡೋಕೆ ಆಗ್ತಿರ್ಲಿಲ್ಲ. ಆವಾಗ ನಮ್ಮ ಮೇಡಮ್ ಅವರು ನಮ್ಮ ಮನೆಗೆ ನಮ್ಮ ನಮ್ಮ ರಾಮಣ್ಣವ್ರು, ನಮ್ಮ ಮಿಸ್ಸಸ್ಸು, ನಾವು ಗ್ರಾಮ ಪಂಚಾಯತ್ ಸದಸ್ಯರು ಅವಾಗ ಎರಡು ಸಾವಿರದ ಐದರಲ್ಲಿ. ಅವತ್ತಿನ ದಿವಸ ನಮ್ಮ ಮನೆಗೆಲ್ಲ ಹುಡಿಕೊಂಬರೋರು. ನಮ್ಮ ಸ್ಕೂಲಿಲ್ಲ, ನಮ್ಮೂರಲ್ಲಿ ಬೇರೆಯವ್ರ ಮನೆ ಮುಂದ್ಗಡೆ ಪೋರ್ಟಿಕೋದಲ್ಲಿ ಒಂದು ಇದರಲ್ಲಿ ಪಾಠ ಮಾಡ್ತಿದ್ರು. ಅವಾಗ ಬಂದಾಗ ನಾವು ಏನು ಮಾಡಿದ್ರು, ಎಲ್ಲಿ ಜಾಗ ಕೊಡೋದು ಅಂತ ಹುಡುಕ್ತಿದ್ದಾಗ ಈ ಜಾಗ ಒಂದು ಕಣ್ಣಿಗೆ ಬಿತ್ತು. ಅವತ್ತು ನಾವು ಅವತ್ತು ಮೀಟಿಂಗಲ್ಲಿ ರಿಜಿಸ್ಟ್ರೇಷನ್ ಪಾಸ್ ಮಾಡಿ ಇದನ್ನು ಖಾತೆ ಮಾಡಿ ಸ್ಕೂಲಿಗೆ ಕೊಟ್ವಿ. ಅವತ್ತಿಂದ ಪ್ರಾರಂಭ ಆಗಿದ್ದು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತಿದೆ ಸರ್.
ನಂತರ ಎಸ್ಡಿಎಂಸಿ ಅಧ್ಯಕ್ಷ ಅರುಣ್ ಕುಮಾರ್ ಮಾತನಾಡಿ, ಖಾಸಗಿ ಶಾಲೆಯಲ್ಲಿ ನಡೆಯುವಂತೆ ನಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಪ್ರತಿ ವರ್ಷ ಶಾಲಾ ವಾರ್ಷಿಕೋತ್ಸವವನ್ನು ಆಯೋಜಿಸಿಕೊಂಡು ಬರಲಾಗ್ತಾ ಇದೆ. ಜೊತೆಗೆ ವಿವಿಧ ಸಂಸ್ಥೆಗಳ ಸಹಕಾರದಿಂದ ಈ ಬಾರಿ ನೂತನ ಕಟ್ಟಡದ ನಿರ್ಮಾಣ ಮಾಡಿ ಶಾಲಾ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಮಾಡಲು ಇನ್ನಷ್ಟು ಅನುಕೂಲ ಮಾಡಿಕೊಡಲಾಗಿದೆ. ಇದಕ್ಕೆ ಗ್ರಾಮಸ್ಥರ ಹಾಗೂ ಗ್ರಾಮದ ಜನಪ್ರತಿನಿಧಿಗಳು ಇಷ್ಟಕ್ಕೆಲ್ಲ ಕಾರಣ ಎಂದು ತಿಳಿಸಿದರು.
ಎಲ್ಲು ಕಾಣೆಲ್ಲು ಕಾಣೆ ಎಲ್ಲಮ್ಮನ ಎಲ್ಲು ಕಾಣೆಲ್ಲು ಕಾಣೆ.
ಈ ಶಾಲಾ ಕಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಈಗ ಖಾಸಗಿ ಶಾಲೆಗಳಲ್ಲಿ ಎಲ್ಲ ಥರದ ಸೌಲಭ್ಯಗಳು ಸಿಗ್ತವೆ. ಹಾಗಾಗಿ ನಮ್ಮ ಶಾಲೆಯ ಮಕ್ಕಳಿಗೂ ಆ ಕೊರತೆ ಉಂಟಾಗಬಾರ್ದು, ನಾವು ನಮ್ಮ ಮಕ್ಕಳಲ್ಲೇ ಆ ಕೊರತೆ ಕಾಣಬಾರ್ದು ಅಂತ ಹೇಳಿ ಯಾವ ಖಾಸಗಿ ಶಾಲೆಗಳಿಗಿಂತನೂ ಕಡಿಮೆ ಇಲ್ಲ ಅನ್ನೋ ರೀತಿ ನಾವು ಮಾಡಿದ್ದೀವಿ. ಇವತ್ತಿನ ದಿನ ನಮ್ಮ ಶಾಲಾ ಮಕ್ಕಳ ಕಡೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ನಮ್ಮ ಎಸ್ ಡಿ ಎಮ್ ಸಿ ಸದಸ್ಯರುಗಳ ಕಡೆಯಿಂದ ಅವ್ರಿಗೊಂದು ಈ ಕೆಲಸಗಳನ್ನೆಲ್ಲ ಮಾಡಿರೋದು ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ, ಹಾಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಎಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮ, ಹಾಗೆ ನಮ್ಮ ಪೋಷಕರಿಗೂ ಎಲ್ಲರಿಗೂ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಎಲ್ಲರಿಗೂ ಒಂದು ಊಟದ ವ್ಯವಸ್ಥೆ, ಬಿಸಿ ಊಟದ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಪೋಷಕರಿಗೆ ಸಲಹೆ ಕೊಡೋದಾದರೆ ಇವತ್ತಿನ ದಿನ ಎಲ್ಲ ಕಟ್ಟಡಗಳು, ಶಾಲೆ, ಶೌಚಾಲಯಗಳು, ಆಟದ ಮೈದಾನ ಮತ್ತು ಆಟ ಸಾಮಗ್ರಿಗಳು, ಪೀಠೋಪಕರಣಗಳು ಎಲ್ಲ ಇದೆ. ಇವಾಗ ಆ ಈ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಯಾವ ಖಾಸಗಿ ಶಾಲೆಗಿಂತ ಏನು ಕಡಿಮೆ ಇಲ್ಲ ಅನ್ನೋ ರೀತಿ ಮಾಡಿದ್ವಿ. ಅದೇ ರೀತಿ ಈಗ ಒಂದನೇ ಕ್ಲಾಸಿಂದ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ನೀವು ಅಲ್ಲಿ ಖಾಸಗಿ ಶಾಲೆಯಲ್ಲಿ ಮೂವತ್ತು ಸಾವಿರ, ಐವತ್ತು ಸಾವಿರ ಡೊನೇಷನ್ ಕೊಡೋ ಬದಲು ಇದೇ ಶಾಲೆಗೆ ನಿಮ್ಮ ಪ್ರೋತ್ಸಾಹ ಕೊಟ್ಟರೆ, ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನದಾಗಿ ನಾವು ಬೆಳೆಸ್ಬೋದು ನಮ್ಮ ಸರ್ಕಾರಿ ಶಾಲೆನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ರಾಗತಾಳನಾಟ್ಯಂ ನಟರಾಜ ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ.